ಧನ್ಯವಾದಗಳು. ಚಾಮರಾಜಪೇಟೆ ಕ್ಷೇತ್ರದ ಜನತೆಗೆ ನಾನೊಂದು ಇವತ್ತು ಹುಟ್ಟಿದ ಹಬ್ಬದ ದಿನಾಂಕದಂದು ಒಂದು ಮನವಿ ಮಾಡ್ತೀನಿ. ಎಲ್ಲರೂ ಏನು ಸೇವೆ ಮಾಡ್ತಾರೆ ರಾಜಕಾರಣಿಗಳು, ಅದನ್ನು ಬಿಟ್ಟು ಅದನ್ನು ಬದಿಗೊತ್ತಿ ಎಲ್ಲ ಸೇವೆ ಮಾಡಿಕೊಂಡು ಬಡವರಿಗೆ, ಕಷ್ಟದಲ್ಲಿರೋ ಸಿಲುಕಿರೋರಿಗೆ ಸಹಾಯ ಮಾಡ್ಕೊಂಡು ಹೋಗ್ಬೇಕು. ಅದೇ ರೀತಿ ಇವತ್ತು ನಾನು ಹುಟ್ಟುಹಬ್ಬನ ನಾನು ಮಾಗಡಿ ರೋಡಲ್ಲಿ ಕುಷ್ಠರೋಗಿ ಆಸ್ಪತ್ರೆ ಇದೆಯಲ್ಲ, ಪುನರ್ವಸತಿ ಕೇಂದ್ರ, ಅಲ್ಲಿ ಮಾಡ್ಕೊತಾ ಇದ್ದೆ ಯಾವಾಗಲೂ. ಈ ಸತಿ ಪರ್ಮಿಷನ್ ಆಗಿಲ್ಲ. ಏನಕ್ಕೆ ಅಂದರೆ ಅಲ್ಲಿ ಫುಡ್ಡು ಇದು ಮಾಡಿಬಿಟ್ಟಿದ್ದಾರೆ, ಫುಡ್ ಕೊಡೋಂಗಿಲ್ಲ ಅಂತ ಆರ್ಡರ್ ಆಗಿದೆ. ಆದ್ದರಿಂದ ಸರಳವಾಗಿ ನಮ್ಮ ಮನೆ ಹತ್ರನೇ ನನ್ನ ಸ್ನೇಹಿತರು ಎಲ್ಲ ಸೇರಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಅವ್ರ ಜೊತೆ ಈ ಜೀವ ಇರೋವರೆಗೂ ನಾನು ಇರ್ತೀನಿ. ಅವ್ರಿಗೋಸ್ಕರ ನನ್ನ ಜೀವನವನ್ನೇ ಮುಡುಪಾಗಿಟ್ಟು ಅವ್ರ ಸೇವೆಯಲ್ಲಿ ತೊಡಗಿಸ್ಕೊಂಡು.
ಇವತ್ತು ನಮ್ಮ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ, ಜನಮೆಚ್ಚಿದ ಜನನಾಯಕರು ಹಾಗೂ ನಮ್ಮ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರು ಮತ್ತು ಆ, ನಮ್ಮ ಪ್ರದೇಶ ಜಾತ್ಯತೀತ ಜನತಾದಳ ಪಕ್ಷದ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಮುಖಂಡರು ಹಾಗೂ ನಮ್ಮಂತಹ ಕಾರ್ಯಕರ್ತರ ಕಣ್ಮಣಿಯಾಗಿರುವಂತಹ ಅಣ್ಣ ಗೋವಿಂದನವರ ಅರವತ್ನಾಲ್ಕನೇ ಈ ಒಂದು ಜನ್ಮದಿನದ ಪ್ರಯುಕ್ತ ಅವರು ತಮ್ಮ ಅಧಿಕೃತ ಕಚೇರಿಯಲ್ಲಿ ನಮ್ಗಳ ಜೊತೆ ಸರಳವಾಗಿ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ದೇವರು ಅವರಿಗೆ ಇನ್ನೂ ಆರೋಗ್ಯ, ಆಯಸ್ಸು, ಇನ್ನೂ ಹೆಚ್ಚಿನ ಶಕ್ತಿ, ಅಂದ್ರೆ ನಮ್ಮಂತಹ ಬಡವರಿಗೆ, ಕ್ಷೇತ್ರದ ಬಡವರಿಗೆ ಇನ್ನೂ ಹೆಚ್ಚಿನ ಜನಸೇವೆಯನ್ನು ಮಾಡಲು ದೇವರು ಅವರನ್ನು ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ, ಈ ಒಂದು ನನಗೆ ಈ ಒಂದು ಸಂದರ್ಭದಲ್ಲಿ ಅಣ್ಣನ ಬಗ್ಗೆ ಹೇಳೋದಾದ್ರೆ ಇನ್ನು ಎಷ್ಟು ಹೇಳಬೇಕಾಗುತ್ತೆ. ಅವರು ಬಡವರಿಗೆ ಸುಮಾರು ವರ್ಷಗಳಿಂದ ಯಾ- ವಿದ್- ವಿದ್ಯೆಗಾಗ್ಲಿ ಅಥವಾ ಅವರ ಕುಟುಂಬಕ್ಕಾಗ್ಲಿ ಆ, ಜನಪರ ಕೆಲಸಗಳನ್ನು ಮಾಡ್ತಾ ಬಂದಿರ್ತಾರೆ. ಮತ್ತು ಚುನಾವಣೆ ಬಿಟ್ಟು ಚುನಾವಣೆಗೋಸ್ಕರ ಮಾಡ್ತಾ ಇಲ್ಲ ಅವರು. ಚುನಾವಣೆ ಇಲ್ಲದೆ ಇರೋ ಟೈಮಲ್ಲಿ ಕೂಡ ಕಷ್ಟ ಅಂತ ಬಂದವರಿಗೆ ಅವರು ಅವರ ಕೈಯಲ್ಲಾದಂತಹ ಸಹಾಯ ಸಹಾಯವನ್ನು ದಿನನಿತ್ಯ ಮಾಡ್ತಾ ಇದ್ದಾರೆ. ಅದು ಎಲ್ರಿಗೂ ಗೊತ್ತು. ಇದೇ ತರ ಅವರ ಒಂದು ಸೇವೆ ನಿರಂತರವಾಗಿ ಸಾಗ್ಲಿ ಅಂತ ಆ ದೇವರಲ್ಲಿ ಬೇಡುವ ಸಂದರ್ಭದಲ್ಲಿ, ಅಂದ್ರೆ ನಮ್ಮ ಗೋವಿಂದನರವರ ಆ, ಹುಟ್ಟುಹಬ್ಬ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರು ಆ, ಸುಮಾರು ವರ್ಷಗಳಿಂದ ಪುಸ್ತಕ, ಬ್ಯಾಗ್ ಅನ್ನು ವಿತರಣೆ ಮಾಡ್ತಾ ಇದ್ದಾರೆ.
ನೋಟ್ ಪುಸ್ತಕ ಎಲ್ಲಿದೆಯಾ? ಅಲ್ಲೆಲ್ಲೋ ಫೋನಲ್ಲಿ ಹೇಳ್ತಾ ಇದೆಯಾ?
ಈ ಒಂದು ಅರವತ್ನಾಲ್ಕನೇ ಹುಟ್ಟುಹಬ್ಬ ಸಂದರ್ಭದಲ್ಲೂ ಕೂಡ ಅವರು ಉಚಿತವಾಗಿ ಬಡ ಮಕ್ಕಳಿಗೆ, ಅಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಬ್ಯಾಗ್ ಅನ್ನು ನೀಡ್ತಾ ಇದ್ದಾರೆ ಮತ್ತು ಪುಸ್ತಕವನ್ನು ನೀಡ್ತಾ ಇದ್ದಾರೆ. ಇವತ್ತು ಆ ಒಂದು ಕಾರ್ಯ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಾರ್ಡ್ನಲ್ಲಿ ನಡೀತಾ ಇದೆ.
ನಮ್ಮ ಅಣ್ಣ ಅವರಿಗೆ ಇವತ್ತು ಅರವತ್ನಾಲ್ಕನೇ ಹುಟ್ಟುಹಬ್ಬ ಅನ್ನು ಕಾರ್ಯಕರ್ತರು ಎಲ್ಲ ಸೇರಿ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಸೇರಿ ನಾವು ಆಚರಿಸ್ತಾ ಬರ್ತಾ ಇದ್ದೀವಿ.
ಅಲ್ಲ, ಅಂತ ಒಂದು ಅನೌನ್ಸ್ ಮಾಡಿ. ರಂಗಣ್ಣ.
ಅಣ್ಣನಿಗೆ ಇನ್ನೂ ಒಳ್ಳೆ ರೀತಿಯಲ್ಲಿ ಜನರಿಗೆ ಸೇವೆ ಮಾಡಿಕೊಂಡು ದೇವರು ಆಯುಸ್ಕೊಡ್ಲಿ ಅಂತ ನಾನು ಬೇಡಿಕೊಳ್ಳುತ್ತೇನೆ.